ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾವೆಲ್ಲ ಚೆನ್ನಾಗಿದ್ದೀವಿ. ಹಾಗೂ ಇವತ್ತು ನಾನೊಂದು ಬ್ಲಾಗ್ ರೆಡಿ ಮಾಡ್ತಾ ಇದ್ದೀನಿ. ಹುಣಸೆ ಹುಳಿನ ಕ್ಲೀನ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹೀಗೆ ಅದರಲ್ಲಿ ಒಂದೊಂದು ಒಂದೊಂದು ಬೀಜ ಇರುತ್ತೆ. ಚೆನ್ನಾಗಿದೆ ಇದು ಹುಳಿ, ತುಂಬ ಚೆನ್ನಾಗಿದೆ. ಆದರೂ ಒಂದೊಂದು ಬೀಜ ಇದ್ದರೆ ಹುಡುಕಿ ತೆಗೆದು ಒಣಗಿಸ್ಬೇಕು. ಇದನ್ನು ಒಂದು ಮೂರು ಬಿಸಿಲು ಒಣಗಿಸ್ಬೇಕು ನೋಡಿ, ಈ ಥರ. ಪುಲಿತ ಉಂಡೆ ಮಲ್ಪರ ರೆಡಿ ಮಲ್ತೊಂದುಲ್ಲೆ. ಇಂದೆ ಒಂದು ಬಾಲಾಯಿ ಪಂಡದು ಗುದ್ದುನ ಇಂಚ ಪತ್ತದ ಇಂಚ ಗುದ್ದುನು ಇಂಚ ಪುಲಿನು ಉಪ್ಪುಲ ಪುಲಿಲ ಉಪ್ಪುಲ ಪುಲಿಲ ಪಾಡ್ದು ಒಂಚ ಒಂಜಿ ಎರಡು ಮೂರು ದಿನ ಅಂಚನೆ ದೀದ್ ಇತ್ತೆ ಗುದ್ದುದು ಉಂಡೆ ಮಲ್ಪುನು. ಅರ್ಲೆ ಇಂಚ ಒಂಚೂರು ಗುದ್ಲಿ ಎಲ್ಲ ಪೆಟ್ಟೆ ಬೂರುಂಚ. ಹಪ್ಪಳದ ಮುದ್ದೆ ಗುದ್ದಿಲಕ್ಕ ಇಂಚ ಮುದ್ದೆ ಮಲ್ಪೊಡು ಬೊಕ್ಕ ಇಂಚ ಕೈಟ್ ತಾಕತ್ ಬೋಡು ಇಂಚ ಮಲ್ಪೊಡು. ಇಂಚ ಮಲ್ತದ ಒಂಜಿ ಎಡ್ಡೆ ಬಾ ನೆಟ್ ಡಬ್ಬೋಡು ಪಾಡ್ದು ಗಟ್ಟಿ ಮಲ್ತು ಮುಚ್ಚಳ ಪಾಡ್ದು ದಿವೋಡು. ಮೂಜಿ ವರ್ಷಲ ಬರ್ಪುಂಡು. ಆಮೇಲೆ ಪೂರ ಪುಲಿನ ಗುದ್ದುದು ಉಪ್ಪುಲ ಕಲ್ಲುಪ್ಪುಲ ಪುಲಿಲ ಪತ್ತು ಪಾಡ್ದು ಮೂಜಿ ದಿನ ಅಂಚೆನೆ ಜೀವೋಡು. ಬೊಕ್ಕ ಕಡದ ಕಲ್ಲು ಪಾಡ್ದು ಸರಿ ಗುದ್ದೋಡು. ಗುದ್ದುದು ಇಂಚ ಉಂಡೆ ಮಲ್ಪೊಡು. ಇಂಚ ಇಂಚ ರೌಂಡ್ ರೌಂಡ್ ಉಂಡೆ ಮಲ್ಪೊಡು. ಒಂದು ಒಂಜಿ ಮರಿಯಲತ್ತು ಮೂಜಿ ನಾಲ್ ಮರಿಯಲವುಲ ಪುಲಿ ದಾಲ ಆಪುಜಿ. ಬಾರಿ ಸೊಕ್ಕು ಪುಲಿ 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 ಅದು ಉಪ್ಪು ಪುಲಿ ಅದು ಲಾಯ್ಕ್ ಇಪ್ಪುಂಡು. ಚೂರು ಚೂರು ಪಾಂಡ ಸೆಕ್ಕೈಪುಂಡು. ಬಾರಿ ಸೊಕ್ಕುದ ಪುಲಿ. ಒಂದು ಮರಿಯಲದ ಅಟ್ಟಣೆ ನೆಕ್ ಮನ್ಪುಂಡು ಮರಿಯಲದ ಅಟ್ಟಣೆ ಅಂದ್. ನನ್ನ ಮುಂಚಿ ಪುಲಿ ಪೂರ ಮುಂಚಿನ ಮಲ್ತಿತ್ತ ಅಟ್ಟಣೆ.
ಇಂಚ ಇಂಚ ರೌಂಡ್ ಮಲ್ತದ ದೀಪಿ. ನೆಕ್ ದಾಲ ಪುರಿ ತಾಗುಜಿ, ದಾಲಲ ತಾಗುಜಿ. ಲಾಯ್ಕ್ ಮಲ್ತ್ ಬಂದೋಬಸ್ತ್ ಮಲ್ತ್ ಬಾಕ್ಸ್ ಪಾಡ್ದು ದೀವೊಡು. ಒಂದು ಒಂದು ರಡ್ಡು ವರ್ಷ ಮುಟ್ಟ ಬರ್ಪುಂಡು. ಹಾಂ, ಇಂಚ ಉಂಡು, ಇಂಚ ಉಂಡು ಪುಲಿ. ಉಂದೆನ್ನ ಲಾಯ್ಕ್ ಮಲ್ತ್ ಬಾಕ್ಸ್ ದಿಂಜ ದಿಂಡ ಈ ವರ್ಷ ಯಾವ್ದು ಮರಿಯಲ ದಾಂಟುಂಡು. ಮರಿಯ ಬೊಕ್ಕ ಅರೆಗಲ ಅರೆಗಲ ಬತ್ತಿನದಾಗ ಕೂಡ ಒಂದು ಸರ್ತಿ ಪುಲಿಗನತ್ತು ಇಂಚೆನೆ ಕುಟ್ಟುದು ಉಂಡೆ ಮಲ್ತು ದೀಪಿ. ನಿಗಲೆಗ್ ಇಷ್ಟ ಅಂಡ ಲೈಕ್ ಮಲ್ಪಲೆ, ಅಂಚನೆ ಶೇರ್ ಮಲ್ಪಲೆ, ಬೊಕ್ಕ ಬೆಲ್ ಐಕನ್ ಒತ್ತಲೆ. ನಿಗುಲ್ಲ ಇಂಚೆನೆ ಮಲ್ತು ದೀದು ತೂಲೆ. ಮರಿಯಲೋಡು ಕಣ್ಣು ಮುಚ್ಚಿದು ಪುಲಿ ಪಾಡೊಲಿ ಸಾರಿಗೆ ಪೂರ ಸಾಂಬಾರು ಮಲ್ಪುನೈಕಲ ಒಂದು ತಿಳಿ ಸಾರಿಗೆ ಮತ್ತು ಭಾರಿ ಸೋಕುದ ಪುಲಿ ಉಂಡು. ಸಬ್ಸ್ಕ್ರೈಬ್ ಮಲ್ಪುಲೆ. ಧನ್ಯವಾದಗಳು.